ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ವತಿಯಿಂದ ಈ ಮತಗಳ್ಳತನದ ಬಗ್ಗೆ ಸಹಿ ಸಂಗ್ರಹ ಮಾಡಬೇಕು ಅಂತೇಳಿ ಆಲ್ ಇಂಡಿಯಾ ಕಾಂಗ್ರೆಸ್ನಿಂದ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನಿಂದ ಆದೇಶ ಬಂದ ಮೇರೆಗೆ ಇವತ್ತಿನ ಈ ಸಮಾರಂಭವನ್ನು ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಬಯಲುಸೀಮೆ ಮಂಡಳಿ ಅಧ್ಯಕ್ಷರು, ಸ್ನೇಹಿತರು ಎಚ್ ಪಿ ಮಂಜಪ್ಪನವರೇ, ಹೊನ್ನಾಳಿ ಘಟಕದ ಅಧ್ಯಕ್ಷ ಆದ ಸಣ್ಣಕ್ಕಿ ಬಸವನಗೌಡರೇ ಮತ್ತು ನ್ಯಾಮತಿ ನಮ್ಮ ಶಾಸಕ ಆರ್ ರಾಘಪ್ಪನವರೇ, ಕೆಪಿಸಿ ಅಧ್ಯಕ್ಷ ಡಾಕ್ಟರ್ ಈಶ್ವರ ನಾಯ್ಕ ಅವರೇ, ಗದಿಯಪ್ಪನವರೇ, ಉಮ್ಮಣ್ಣವರೇ, ವಿಶ್ವನಾಥ್ ಅವರೇ, ಆಶಾ, ಉಷಾ, ಅಂಬಿಕಾ, ಏನವ ಆರತಿ, ಭಾರತಿ, ಮಂಜುಳಾ, ಕಲ್ಪನಾ, ಎಲ್ಲ ಮಹಿಳಾ ಘಟಕದ ಅಧ್ಯಕ್ಷರೇ, ಇದಕ್ಕೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಅಣ್ಣ ತಮ್ಮಂದಿರ, ಅಕ್ಕ ತಂಗಿರ, ಸ್ನೇಹಿತರೆ, ಮಾಧ್ಯಮಿಕರು, ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬ ಶುಭಾಶಯ ಕೋರ್ತಾ ಅಧ್ಯಕ್ಷರೇ, ನಾವಿಲ್ಲಿ ಭಾಷಣ ಮಾಡುವ ತಕ್ಷಣ ಯಾವ ಕಾರಣಕ್ಕೂ ಸಹಿ ಸಂಗ್ರಹ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ನನ್ನ ಒಂದು ಅಭಿಪ್ರಾಯ, ನೀವು ಜಿಲ್ಲಾ ಅಧ್ಯಕ್ಷ ಆಗಿದೆ, ನೀವು ಜಿಲ್ಲೆ ನೋಡ್ಕೋಬೇಕಾಗ್ತಿ, ಜಿಲ್ಲೆ ನೋಡ್ಕೊಳ್ಳಿ, ಕಾಲ್ ತಾಲೂಕಿಗೆ ಕಂಡುಕೊಳ್ಳಿ, ಅದು ತಾಲೂಕೆಲ್ಲ ನಮಗೆ ಬಿಡಿ, ಯಾಕೆ ನಮಗೂ ಜವಾಬ್ದಾರಿ ಹಾಲಿ ಪಕ್ಷ ಶಾಸಕ ನನ್ನ ಮೇಲೆ ಸಹ ಸಾಕಷ್ಟು ಜವಾಬ್ದಾರಿಯಿಂದ ನಾನು ನನ್ನ ಸಲಹೆ ಏನಂದ್ರೆ, ಇವತ್ತು ತಪ್ಪಿ ನಾಳೆ ಹಬ್ಬ ನೋಡ್ಕೊಂಡು ಒಂದು ಹದಿನೈದು ಇಪ್ಪತ್ತು ಸಾವಿರ ಪ್ರಿಂಟ್ ಮಾಡಿಸ್ತಾರೆ. ಪ್ರಿಂಟ್ ಮಾಡಿಸಿ ಸೈನ್ ಬರ್ರಿ ಬಂದು ಹೋಗಿ ಯಾವ ಕಾರಣಕ್ಕೂ ನಮ್ಮ ತಾಲೂಕಿನಲ್ಲಿ ಒಂದು ಸಾವಿರ ಮಾಡೋಕ್ಕಾಗಲ್ಲ ಅಧ್ಯಕ್ಷ. ನನ್ನೊಂದು ಸಲಹೆ ಏನಂದ್ರೆ, ಬೆಳಕಂದ್ರೆ ಸಾಸ್ವಳಿ ಬರೋ ಪೂರ್ತಿ ಹನಗೋಡಿ ಅಲ್ಲ, ಬೆಳಕಂದ್ರೆ ಸಾಸ್ವಳಿ ಜವಾಬ್ದಾರಿ ನನಗೆ ಬಿಡಿ. ನಾನು ಆ ಪಕ್ಷ ನಮ್ಮ ಪ್ರತಿ ಒಂದೂರಿಗೂ ಪ್ರತಿಯೊಂದು ಊರಲ್ಲೂ ಕಾರ್ಯಕರ್ತರೆ, ಮುಖಂಡರೇ, ಮತ್ತಾರೆ ಅವ್ರಿಗೆ ಪ್ರತಿಯೊಂದು ಊರಲ್ಲಿ ಒಬ್ಬ ಜವಾಬ್ದಾರಿ ಕೊಟ್ಟು ಏನ್ ಬಹಳ ಸಿಂಪಲ್ ಐತಿ. ಹೆಸರು, ಫೋನ್ ನಂಬರ್, ಸೈನ್, ಹೆಸರು, ಫೋನ್ ನಂಬರ್, ಸೈನ್. ಉದ್ಯೋಗ ಬೇಕಿಲ್ಲ, ಜಾತಿ ಬೇಕಿಲ್ಲ, ಓಟ್ ನಂಬರ್ ಬೇಕಿಲ್ಲ, ಏನು ಬೇಕು ಇದನ್ನ ಮಾಡಿಸ್ತಕ್ಕಂಥ ಜವಾಬ್ದಾರಿ ಮಾತ್ರ. ಅದೇ ಈ ಕಡೆ ನಮ್ಮ ಅರಕೆರೆ ಭಾಗ, ಅರಕೆ ಬದು ಅರಕೆರೆ ಭಾಗ ನೀನು ಅಣ್ಣಪ್ಪ ಅವ್ರ ನೋಡಿದ್ರೆ ಆ ತರಲಿಂದ ಕುಂದೂರು ಭಾಗಕ್ಕೆ ಯಾರೋ ಜವಾಬ್ದಾರಿ ಮನುಷ್ಯನ ಆಯ್ಕೆ ಮಾಡ್ತಾರೆ. ಹಾ, ಮಾಡ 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 ಈ ಕಡೆ ಮೇಲ್ಭಾಗ ಸಣ್ಣಕ್ಕಿ ಬಸ್ಸು ಬರುತ್ತಾರೆ. ಬಂದೆ ಬಂದೆ ಬೆಳಗುತ್ತಿಂದ ಕೈ ಕಡೆಗೆ, ಬೆಳಗುತ್ತಿ ಮನೆಯಿಂದ ಈ ಕಡೆಗೆ ನಮ್ಮ ಹನುಮ ಸಾಗರನ್ನು ಸಣ್ಣಕ್ಕಿ ಬಸ್ಸುಗಳು. ನ್ಯಾಮತಿಗೂ ನಾವೇ ನೀವು ಹೋಗಿ ಅಲ್ಲಿ ಕೂರ್ಸ್ಕೊಂಡು ಇಡೀ ನ್ಯಾಮತಿ ಪಟ್ಟಣ ಪಂಚಾಯತಿಯನ್ನ ಮಾಡ್ತಕ್ಕಂಥ ವ್ಯವಸ್ಥೆ. ಒಂದೇ ದಿವಸ ಬಂದೆ ಬಂದೆ ಒಂದೇ ದಿವಸ ನೀವು ಇಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ ಮೆಂಬರ್ಗಳಿದ್ದಾರೆ, ಗೆದ್ದರಲ್ಲಿ ಸೋತರೆ ಹಿಂದಾಗಿ ಮುಂದಾಗಿರಕ್ಕೆ ಪ್ರತಿಯೊಬ್ಬರು ಖರ್ಚು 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 ಅವ್ರಿಗೆ ಇನ್ನೂರು ಮುನ್ನೂರು ನಾನ್ನೂರು ಐನೂರು ಕೊಟ್ಟು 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 ಪ್ರತಿ ದಿವಸ ಅವ್ರು ಕ್ಯಾಶ್ ಮಾಡ್ಕೊಡ್ಬೇಕು. ಆ ರೀತಿಯ ಜವಾಬ್ದಾರಿ ನೀವು ತಗೊಳ್ಳಿ. ಮಂಜ ನಮ್ಮ ವಿಶ್ವನಾಥ ಚೀಲು ಕ್ಷೇತ್ರ, ಆ ಕಡೆ ಚಟ್ನಿ ಭಾಗ ಒಬ್ರು ಕೂಡ, ಚಟ್ನಿ ಭಾಗದಿಂದ ಚಿಕ್ಕ ಚಿಕ್ಕಮಗಳೂರು, ಚಿನ್ನಿಕಟ್ಟೆ ಭಾಗ ಒಬ್ರು ಕೂಡ. ಇಷ್ಟು ಜನ ಕೊಟ್ಟು ನಾವು ಕಾರ್ಯಕರ್ತರು ಮುಖಂಡರು ಕೊಟ್ಟು ಅವ್ರು ಪ್ರತಿಯೊಂದು ಕೊಟ್ಟು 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 ಒಂದು ವಾರದೊಳಗೆ ನೀವು ಹೇಳಿದಂಗೆ ಪ್ರತಿ ದಿವಸ ಬೆನ್ನತ್ತಿಗೆ ಬೆನ್ನತ್ತಿಗೆ ಎಂದು ಅವ್ರು ಸೈ ಬಹಳ ಸಿಂಪಲ್ ಇರೋ ಸೈನ್ ಮಾಡಿ ತರಿಸ್ಕೊಂಡು ನಾವು ಹಾಕೊಂಡು ಆನ್ಲೈನ್ ಮಾಡೋಕ್ಕೂ ಪ್ರತಿ ದಿವಸ ಆಯಾ ಭಾಗದವರು ಮಾಡ್ಲಿಕ್ಕೆ ಉಮ್ಮಣ ಉಮ್ಮಣ ಭಾಷಣ ಮಾಡಿ ಅಷ್ಟು ಜವಾಬ್ದಾರಿ ಕೊಡ್ತೇವೆ. ಉಮ್ಮಣ ಹತ್ರ ಹೋದ ನಿನ್ನ ಕಡೆಗೆ ಎರಡೂವರೆ ಸಾವಿರ ಮೂರು ಸಾವಿರ ಅಪ್ಲಿಕೇಶನ್ ಕೊಡ್ತೇವೆ. ಅಷ್ಟು ಅಷ್ಟು ಸೈನ್ ಮಾಡ್ಕೊಡ್ಬೇಕು. ಯಾರ್ಯಾರು ಸೈನ್ ಮಾಡಲು ಮುಂದೆ ಮೈಕು ಇಲ್ಲ, ಜಾಗ ಇಲ್ಲ. ತಪ್ಪು ತಿಳ್ಕೊಳ್ಳೋಕೆ. ಯಾಕೆಂದ್ರೆ ಪೇಪರ್ ಸ್ಟ್ರಿಕ್ಟ್ ಆಗಿ ನಾನು ನಾನು ಇವತ್ತೇ ಹೇಳಿದ್ದು ಸ್ವಲ್ಪ ಚುರುಕಾಗಿದೆ. ನಮ್ಮ K P C D K Shivakumar ಅಂತ ಹೇಳ್ಕೊಡಿ, ಪ್ರತಿ ಒಂದು ಜಿಲ್ಲೆಯಲ್ಲಿ ಜಿಲ್ಲಾ ಮಂತ್ರಿಗಳು ಕನಿಷ್ಠ ಎರಡು ಲಕ್ಷ ಸಹಿಗಳನ್ನ ಸ ಮಾಡಲೇಬೇಕು. ಅದು ಅವ್ರ ಜವಾಬ್ದಾರಿ ಅಂತ ನಿಗದಿ ಕೊಟ್ಟದ್ದು ಬೆಳಿಗ್ಗೆ ಪೇಪರ್. ಅಲ್ಲಿಗೆ ತಾವು ಹೇಳಿದಂಗೆ ಇಪ್ಪತ್ತೈದು ಸಾವಿರ ನಮ್ಮ ತಾಲೂಕಿಗೆ ಬಂದೇ ಬಂದೇ. ಇಪ್ಪತ್ತೈದು ಸಾವಿರ ಮಾಡಿ ಎರಡೂವರೆ ಲಕ್ಷ, ಎರಡು ಲಕ್ಷ, ಎರಡು ಲಕ್ಷ ಲಕ್ಷ ಓಟ್ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಒಂದೇ ಐದು ಭಾಗ ಮಾಡ್ತಕ್ಕಂಥದ್ದು ಏನು ದೊಡ್ಡದಲ್ಲ. ನಾವೆಲ್ಲ ಮನಸ್ಸು ಮಾಡಿ ಮನಸ್ಸು ಮಾಡಿ ಈ ಸಹಿ ಸಂಗ್ರಹನ ಬೇರೆ ಏನೋ ಗೊತ್ತಿಲ್ಲ, ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಮಾತ್ರ ಹೊನ್ನಾಳಿ ಪ್ರಥಮ ಸ್ಥಾನದಲ್ಲಿ ತಾವು ನಿಮಗೆ ಅಂತ ಕೇಳ್ಕೊಳ್ಳಿ. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಎಲ್ಲರೂ ಇದ್ರ ಬಗ್ಗೆ ಹೇಳಿದ್ದಾರೆ. ಬಿಹಾರ್ ರಾಜ್ಯದಲ್ಲಿ ಇವತ್ತು ನಿನ್ನೆ ಒಂದು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಗುತ್ತೇದಾರ ಮಾಲಿಕೆಯ ಗುತ್ತೇದಾರ ಮನೆಗೆ ಎಂಟು ಹತ್ತು ಸಾವಿರ ಸಿಕ್ಕುವ ಬೆಂಕಿ ಹಚ್ಚಿ. ಎಲ್ಲ ಕಡೆನೂ ಬಹಳ ವ್ಯವಸ್ಥಿತವಾಗಿ ಅಧ್ಯಕ್ಷರು ಹೇಳಿದಂಗೆ ಅವರು ಓಟ್ ಹಾಕ್ತಕ್ಕಂಥ ಗ್ಯಾರಂಟಿ ಕಾಂಗ್ರೆಸ್ ತೆಗೆಯೋದು, ಬೋಗಸ್ ಇದ್ದಂತ ಸೇರಿಸಿ ಸೇರಿಸಿ ಈ ದೇಶವನ್ನ ಕಳೆದ ಹನ್ನೊಂದು ವರ್ಷದಿಂದ ಆಳಿದ್ದಾರೆ. ಇದಕ್ಕೊಂದೇ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ದು ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಒಂದೇ ಊರಿನಲ್ಲಿ ಸೋತಂತ ದೇಶ, ಸೋಲಿಸಿದಂತ ದೇಶ ಇದು. ಇವತ್ತು ಸಹ ಇಡೀ ದೇಶ ಎಷ್ಟೊಂದು ಚುನಾವಣೆ ಆಗಿತ್ತು ಸಹ ಕೇವಲ ಹತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಜನ ಈ ಗೆದ್ದಿರ್ತಕ್ಕಂಥವ್ರು ಆದ್ಯ ಆಜೆ ಆಗ್ತಕ್ಕಂಥವ್ರು ಒಂದು ಎರಡು ಮೂರು ಪರ್ಸೆಂಟ್ ಓಟಿನ ಗೆದ್ದು ಅವರು ಆ ರಾಜ್ಯದಲ್ಲಿ ಅಧಿಕಾರ ಮಾಡಿದ್ದಾರೆ. ಹಂಗಾಗಿ ಇಲ್ಲಿ ಹತ್ತೇ ಪರ್ಸೆಂಟ್ ದೇಶದಲ್ಲಿ ಮೂವತ್ತು ರಾಜ್ಯಗಳಲ್ಲಿ ಒಂದು ಇಪ್ಪತ್ತು ರಾಜ್ಯ ಅಲ್ಲೇ ಹೋಗ್ತದೆ. ಇಪ್ಪತ್ತು ಕಾಲದಂದಾಗೆ ಇಪ್ಪತ್ತು ರಾಜ್ಯದಲ್ಲಿ ಇನ್ನು ಸಾಚೆ ಹೋಗ್ತದೆ ನಮ್ಮಂತ ಕರ್ನಾಟಕದ ಅಂತ ಮಾತನ್ನ ಇದು ಬಹಳ ಬಹಳ ಗಂಭೀರವಾದಂಥ ಸಮಸ್ಯೆಯಿಂದ ಮುಂದಿನ ಪಕ್ಷದ ದೃಷ್ಟಿಯಿಂದ ಮುಂಬರುವ ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಮುಂಬರ್ತಕ್ಕಂಥ ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಈ ದೇಶದಲ್ಲಿ ಈ ರಾಜ್ಯ ಬರ್ತಕ್ಕಂಥ ಪ್ರತಿಯೊಂದು ಚುನಾವಣೆಗೂ ಸಹ ಇದು ಬಹಳ ಮಹತ್ವವಾದಂಥ ವಿಷಯ. ಆದ್ರಿಂದ ನಾವೆಲ್ಲರೂ ತಾಯಿ ತಾಯಿ ಕೆಲಸ, ತವ್ರ ಮನೆ ಕೆಲಸ ರೀತಿಯಲ್ಲಿ ತಾವೆಲ್ಲರೂ ಸಹಕರಿಸಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಿ ಸಂಗ್ರಹ ಮಾಡಿ ಕೇಂದ್ರ ಕಚೇರಿಗೆ ಮುಟ್ಟಬೇಕು ಅಂತಕ್ಕಂಥ ವಿನಂತಿ ಮಾಡಿಕೊಂಡು ಮತ್ತು ತಮ್ಮೆಲ್ಲರೂ ವಂದಿಸಿ ನನ್ನ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲ ಮುಖಂಡರು ಸೈನ್ ಹಾಕಿ.